Good news, good news. ಯಾರೆಲ್ಲ ಗೃಹಲಕ್ಷ್ಮಿಯರಿದ್ದರೋ ಅವರಿಗೆ ಸರ್ಕಾರದಿಂದ ಸಿಹಿ ಸುದ್ದಿಯನ್ನು ನೀಡಿದೆ. ಅದು ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿಯರ DBT ಅಕೌಂಟ್ಗೆ 2,000 ರೂಪಾಯಿ ಖಾತೆಯನ್ನು ಇವತ್ತು ಮಧ್ಯಾಹ್ನನೇ ಮಂಜೂರು ಮಾಡಿದೆ. ಯಾರೆಲ್ಲ ಫಲಾನುಭವಿಗಳಿದ್ದರೋ ಆ ಗೃಹಲಕ್ಷ್ಮಿಯರು ಏನಪ್ಪ ಅಂತಂದ್ರೆ ಅಕೌಂಟ್ನ ಚೆಕ್ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಯಾಕಪ್ಪ ಅಂತಂದರೆ ಗೃಹಲಕ್ಷ್ಮಿ ಬಂದಾಗಿದೆ ಅಂತೇಳಿ ಏನಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಜನ ಅಪಹಾಸ್ಯ ಏನಪ್ಪ ಅಂತಂದ್ರೆ ಸರ್ಕಾರದ ಮೇಲೆ ಮಾಡ್ತಾಯಿದ್ರು ಮತ್ತು ನಿರಾಶೆಗೆ ಒಳಗಾಗಿದ್ದರು. ಆದರೂ ಕೂಡ ಸರ್ಕಾರ ಎಷ್ಟೇ ಕಷ್ಟಗಳಿದ್ದರೂ ಕೂಡ ಏನಪ್ಪ ಅಂತಂದ್ರೆ ಆ ಒಂದು ಅಮೌಂಟ್ನ ಗೃಹಲಕ್ಷ್ಮಿಯರ ಖಾತೆಗೆ ಜಮಾ ಮಾಡಿದೆ. ಇದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈ ಗೃಹಲಕ್ಷ್ಮಿ ಅಮೌಂಟ್ನಿಂದ ಗೃಹಲಕ್ಷ್ಮಿಯರೇ ಯಾವುದೆಲ್ಲ ಒಂದು ಏನಪ್ಪ ಅಂತಂದರೆ ವಸ್ತುಗಳನ್ನು ತೆಗೆದುಕೊಂಡಿರ್ತಾರೆ, ಆ ಒಂದು EMI ಕಟ್ಟೋದಿರುತ್ತೆ, ಹಾಗೂ ಸ್ಕೂಲ್ ಫೀಸ್ನ ಆಗಿರ್ಬೋದು, ಏನೇನೋ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಅವರಿಗೆ ಏನಪ್ಪ ಅಂತಂದರೆ ಇವಾಗ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಸರ್ಕಾರವು ಗೃಹಲಕ್ಷ್ಮಿಯರ ಖಾತೆಗೆ ಒಂದು ಕಂತಿನ ಅಮೌಂಟನ್ನು ಮಾತ್ರ ಹಾಕಿದೆ. ಇನ್ನು ಉಳಿದ ಕಂತಿನ ಅಮೌಂಟನ್ನು ಮುಂದಿನ ದಿನಗಳಲ್ಲಿ ಹಾಕುತ್ತದೆ ಅಂತೇಳಿ ನಾನು ಆಶಿಸುತ್ತೇನೆ. ಯಾಕಪ್ಪ ಅಂತಂದರೆ ಹಲವಾರು ಅಡಚಣೆಗಳು ಕೂಡ ಸರ್ಕಾರದ ಮೇಲಿವೆ, ಅಭಿವೃದ್ಧಿ ಕಾರ್ಯಗಳು ಕೂಡ ಆಗಬೇಕಾಗಿದೆ. ಆದ್ದರಿಂದ ಈ ಒಂದು ಅಮೌಂಟ್ನ ಪೆಂಡಿಂಗ್ನಲ್ಲಿಟ್ಟಿದ್ದಾರೆ. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ, ಗೃಹಲಕ್ಷ್ಮಿಯರ ಒಂದು ಅಕೌಂಟಿಗೆ ಖಾತೆಗೆ ಏನಪ್ಪ ಅಂತಂದ್ರೆ ಒಂದು ಕಂತಿನ ಹಣ ಜಮಾ ಮಾಡಿದೆ ಅಂತೇಳಿ ಒಂದು ವಿಡಿಯೋನ ಮಾಡಿದ್ದೇನೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಕೊಡಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ನಮಸ್ಕಾರ.